ಇಲ್ಲಿ ಅನ್ನ ಸಾಂಬಾರು ಇಟ್ಟಿದ್ದೀನಿ ಸೈಡ್ ಡಿಶ್ ಆಗಿ. ನಾವು ಆವಾಗಲೇ ಪದಾರ್ಥ ಮಾಡಿದ್ದೀವಲ್ವ, ತುಂಬ ಚೆನ್ನಾಗಿರುತ್ತೆ ಇದು ಸೈಡ್ ಡಿಶ್ ನೋಡಿ. ಈ ಥರ ಅನ್ನ ಅನ್ನದೊಟ್ಟಿಗೆ ಸೂಪರಾಗಿರುತ್ತೆ. ನಾನು ಅನ್ನ ಸಾಂಬಾರು ಕೂಡ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ. ನಾವು ಗೆಣಸಿನ ಹೋಳಿಗೆ ಮಾಡೋದಲ್ಲ, ಗೆಣಸಿನ ಚಿಪ್ಸ್ ಮಾಡೋದಲ್ಲ, ಈ ಥರ ಸಿಂಪಲ್ಲಾಗಿ ಉಸುಳಿ ಆದರೂ ಅಂದ್ಕೊಳ್ಳಿ, ಪದಾರ್ಥ ಆದರೂ ಅಂದ್ಕೊಳ್ಳಿ, ತುಂಬ ಚೆನ್ನಾಗಿದೆ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಲೈಟ್ ಹಾಕ್ತೀನಿ ಇಲ್ಲಿ. ಹಾಂ, ಈಗ ಬೆಳಗ್ಗೆ ಪೂಜೆ ಅದೆಲ್ಲ ಆಗಿದೆ, ಆಲ್ರೆಡಿ ಚಾನು ಕುಡ್ದಾಗಿದೆ. ಈಗ ಪೂಜೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ? ಧೂಪ ಹಾಕಿದ್ದೀನಿ. ಧೂಪ ಮನೆಯಲ್ಲೇ ಮಾಡಿದ್ದು ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಹೋಗ್ತಾ ಇದೆಯಲ್ಲ. ವಿಡಿಯೋ ಹಾಕಿದ್ದೇನೆ, ಎರಡು ಚಾನಲಲ್ಲಿ ಬಂದಿದೆ ನೋಡಿ. ತುಂಬ ಚೆನ್ನಾಗಿದೆ, ನೀವು ಮನೇಲಿ ಟ್ರೈ ಮಾಡಿ ಧೂಪ ಫ್ರೆಂಡ್ಸ. ಹಾಗಾಗಿ ಫ್ರೆಂಡ್ಸ, ಈಗ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ತಿಂಡಿ ಮಾಡಿಲ್ಲ ಇವತ್ತು. ಶ್ರೇಯಾ ಕೂಡ ಮನೆಯಲ್ಲೇ ಇದ್ಲು, ತಿಂಡಿ ಮಾಡಿಲ್ಲ. ತಿಂಡಿ ಮಾಡೋದಕ್ಕಾಗಿ ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಏನಪ್ಪ ಅಂದರೆ ಹೊಸ ರೆಸಿಪಿ, ಗೊತ್ತಿಲ್ಲ ಯಾರು ಮಾಡಿದಾರೋ ಬಿಟ್ಟಿದಾರೋ, ನಾನು ನಾನು ಮಾಡ್ತಾ ಇರೋದ್ರಿಂದ ನನಗೆ ಹೊಸ ರೆಸಿಪಿ. ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ, ಗೆಣಸಿನ ಕಾಯಿದು ಪದಾರ್ಥ ಮಾಡ್ತಾಯಿದ್ದೀನಿ. ಗೆಣಸಿನಕಾಯಿ ಅಲ್ಲ, ಗೆಣಸಿನ ಹಣ್ಣು, ಗೆಣಸು ಕುದಿಸ್ಬಿಟ್ಟು ಅದರದ್ದು ಪದಾರ್ಥ ಮಾಡ್ಬೇಕಂತ ಹೇಳಿ ಇಲ್ಲಿ ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಗೆಣಸಿನಕಾಯಿನ ತೊಳಿತಾ ಇದ್ದೀನಿ ಮೊದಲು, ನೀಟಾಗಿ ತೊಳಿಬೇಕು ಅಲ್ಲ, ಅದಕ್ಕಾಗಿ ಇಲ್ಲಿ ತೊಳಿತಾ ಇದ್ದೀನಿ. ಇದು ಮಣ್ಣೆಲ್ಲ ಇರುತ್ತೆ, ಸ್ವಲ್ಪ ಒಂದು ಐದು ನಿಮಿಷ ನೀರಾಗಿ ನೆನೆ ಇಟ್ಟಿದೆ. ಹಾಗಾಗಿ ಗೆಣಸಿನ್ಕಾಯಿ ಪದಾರ್ಥ ಅಂದರೆ ಒಂದು ಉಸುಳಿ ಥರ ತುಂಬ ಚೆನ್ನಾಗಿರುತ್ತೆ ಇದು. ನಾನೇನೋ ದೊಡ್ಡ ದೊಡ್ಡದು ತಂದಿಲ್ಲ, ಸಂತೆಯಲ್ಲಿ ಇದನ್ನೇ ಚಿಕ್ಕ ಚಿಕ್ಕದಿತ್ತು. ತುಂಬ ದೊಡ್ಡ ದೊಡ್ಡದಾದರೆ ಅದು ಬೇಯಿಸಲಿಕ್ಕೆ ಲೇಟಾಗುತ್ತೆ. ಅದಕ್ಕಾಗಿ ನಾನು ಏನು ಮಾಡ್ತೀನಿ ಅಂದರೆ ಬೇಯಿಸೋದಿಲ್ಲ ಫ್ರೆಂಡ್ಸ, ಇದನ್ನು ಮಾಡ್ತಾಯಿದ್ದೀನಿ. ಬೇಯಿಸೋದಿಲ್ಲಲ್ಲ, ಸಾರಿ, ದೊಡ್ಡ ದೊಡ್ಡದಂದರೆ ತುಂಬ ಲೇಟಾಗುತ್ತೆ ಬೇಯಿಸಲಿಕ್ಕೆ, ಅದಕ್ಕೆ ಬೇಡ ಅಂಥೇಳಿ ಚಿಕ್ಕ ಚಿಕ್ಕದು ತೊಗೊಂಡೆ ಪದಾರ್ಥ ಮಾಡಲಿಕ್ಕೆಲ್ಲ. ಹೋಳಿಗೆ ಮಾಡಲಿಕ್ಕಾದರೆ ಸ್ವಲ್ಪ ದೊಡ್ಡ ದೊಡ್ಡದು ಬೇಕಾಗುತ್ತೆ ಹೋಳಿಗೆ ಮಾಡಲಿಕ್ಕಾದರೆ. ಅದಕ್ಕೆ ಇದಕ್ಕಲ್ವಾ ಅಂತಂದು ನೋಡಿ ಎಲ್ಲೆಲ್ಲಿ ಹೋಗ್ತಾ ಇದೆ ಗೆಣಸು, ಮಣ್ಣೆಲ್ಲ ಇರುತ್ತೆ, ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ ಚೆನ್ನಾಗಿ.
ನೋಡಿ, ಈ ಥರ ಕ್ಲೀನ್ ನೀರು ಬರಬೇಕು. ನೋಡಿ ಯಾವ ಥರ. ಈಗ ಇದನ್ನು ಕುದಿಲಿಕ್ಕೆ ಇಟ್ಕೋತೀನಿ, ಮೊದಲಿಗೆ ಬೇಯಿಸ್ಲಿಕ್ಕೆ ಇಟ್ಕೋತೀನಿ ತೊಳೆದ್ಬಿಟ್ಟು. ಈಗ ಬೇಯಿಸಿ ಇದರದ್ದು ಪದಾರ್ಥ ಮಾಡಬೇಕು. ನಾನು ದಪ್ಪ ಅಂತ ತೊಗೊಂಡ್ರೆ ತುಂಬ ಹೊತ್ತು ಕುದಿಯುತ್ತೆ ಫ್ರೆಂಡ್ಸ್, ಅದಕ್ಕಾಗಿ ತುಂಬ ಹೊತ್ತು ಕುದಿಸೋಕ್ಕಿಂತ ನಾವು ಈ ಥರ ಇದನ್ನು ಮಾಡಿದರೆ ಚೆನ್ನಾಗಿರುತ್ತೆ ಅಲ್ವಾ. ಚಿಕ್ಕ ಚಿಕ್ಕ ತೊಗೊಂಡ್ರೆ ಬೇಗ ಬೇಯುತ್ತೆ, ಹಾಗೆ ಬೇಗ ಕೂಡ ಇದಾಗುತ್ತೆ ಅಂಥೇಳಿ ಕಟ್ ಮಾಡಲಿಕ್ಕೂ ಈಸಿ ಆಗುತ್ತೆ ಪದಾರ್ಥ ಮಾಡಲಿಕ್ಕೆ ಅಂಥೇಳಿ ತೊಗೊಂಡಿನಿ. ಇದನ್ನೀಗ ಬೇಯಿಸ್ಲಿಕ್ಕೆ ಇಡ್ತೇನೆ ನಾನು. ನೋಡಿ ಎಷ್ಟು ತೊಳೆದ್ರು ಇದು ಹೋಗೋದಿಲ್ಲ, ಮಣ್ಣ ಏನೋ ಕಲಿ ಇದೆ ಫ್ರೆಂಡ್ಸ್. ಈಗ ಇದರೊಳಗಡೆ ಹಾಕೊಂಡು ನಾನು ಬೇಯಿಸ್ಲಿಕ್ಕೆ ಇಡ್ತೇನೆ. ಇದರ ರೆಸಿಪಿ ನೀಟಾಗಿ ಬರುತ್ತೆ ನೋಡಿ ಅಲ್ವಾ. ಪಾತ್ರೆ ಇದೆಲ್ಲ ತೊಳೆದ್ಬಿಟ್ಟಿದ್ದೀನಿ, ಬಟ್ಟೆ ಕೂಡ ಮುಗಿಸಿದ್ದೀನಿ. ಈಗ ಬಟ್ಟೆ ಕೂಡ ಆಗಿದೆ ಎಲ್ಲ. ನೋಡಿ ನಮ್ಮದು ಹೋಮದ್ದು ಇದು ಧೂಪದ ಮನೆಯೆಲ್ಲ ಕಾಣಿಸ್ಲಿಕ್ಕಿಲ್ಲ ನಿಮಗೆ. ಮನೆಯೆಲ್ಲ ಹರಡ್ತಾ ಇದೆ, ಪರಿಮಳ ತುಂಬ ಚೆನ್ನಾಗಿ ಬರ್ತಾಯಿದೆ. ಏಯ್ ನೋಡಿ ಬಾಗಿಲು ತೆಗಿಯೋಷ್ಟರಲ್ಲಿ ಓಡ್ತಾಯಿದೆ ನೋಡಿ ಹೇಗೆ ಓಡ್ತಾಯಿದೆ. ವಾವ್ ಫ್ರೆಂಡ್ಸ, ಈಗ ಮುಂಗುಸಿ ನಿಂತಿದೆಯಲ್ಲ, ಅದನ್ನು ಅಬ್ಸರ್ವ್ ಮಾಡಿ ಹೇಳ್ತೇನೆ ನಾನು. ಅದು ಮುಂದೆ ಬಂದರೆ ಒಂದು ಮಲ್ಲಿಗಿನ ಗಿಡ ಕಾಣುತ್ತೆ ನಿಮಗೆ ಇಲ್ಲಿ ಚಿಕ್ಕದು. ಅಲ್ಲಿ ನಾನು ಇಲ್ಲಿ ಮೆಟ್ಟಲ್ ಮೇಲೆ ನಿನ್ನೆ ನೈಟು ಹತ್ತು ಗಂಟೆಗೆ ಕೂತಿದ್ದೆ, ಇಲ್ಲಿ ಎಡಿಟಿಂಗ್ ಮಾಡ್ತಾ ಕೂತಿದ್ದೆ, ವಿಡಿಯೋ ಎಡಿಟಿಂಗ್. ಶ್ರೇಯಾ ಒಳಗಡೆ ಓದ್ತಾ ಇದ್ಲಲ್ಲ, ವಯಸ್ಸೆಲ್ಲ ಕೊಡಲಿಕ್ಕೆ ಆಗೋದಿಲ್ಲ ಅವಳು ಓದುವಾಗ, ಅದಕ್ಕಾಗಿ ಇಲ್ಲಿ ಎಡಿಟಿಂಗ್ ಮಾಡ್ತಾ ಕೂತಿದ್ದೆ. ಅಲ್ಲಿ ಮಲ್ಲಿಗಿನ ಗಿಡದ ಹತ್ರ ಏನು ಕಾಣಿಸ್ಕೊತಪ್ಪ ಅಂದರೆ ಸಿಕ್ಕಾಪಟ್ಟೆ ಹೆದರಿಕೆ ಆಯಿತು, ಮುಳ್ಳು ಹಂದಿ ಬಂದುಬಿಡ್ತು. ಅಯ್ಯೋ ದೇವರೇ, ನನ್ನ ಫಜೀತಿ ನೋಡಬೇಕು. ಅವಾಗ ಹೊರಗಡೆಯಿಂದ ಲಾಕ್ ಮಾಡ್ಕೊಂಡಿದ್ದೆ, ಅದಕ್ಕಾಗಿ ಓಡಿದೆ ಒಳಗಡೆ ಮುಳ್ಳು ಹಂದಿ. ನನ್ನ ನೋಡಿ ಅದು ವಾಪಸ್ ಹೇಗೆ ಮುಂಗುಸಿ ಓಡಿತು ಅದೇ ಥರ ಓಡಿತು, ನಾನು ಒಳಗಡೆ ಓಡಿದೆ. ಅಯ್ಯೋ ಅಂತಂದು ಹೆದರಿ ಯಜಮಾನ್ರ ಕರ್ಕೊಂಡು ಅಷ್ಟರಲ್ಲಿ ಅಲ್ಲಿ ಕಂಪೌಂಡ್ ಹಾಲ್ ಹತ್ರ ಹೋಗಿತ್ತದು. ಯಜಮಾನ್ರು ನೋಡಿದರು, ಹೌದಲ್ಲ ಅಂದರು. ಅಂದು ಮತ್ತೆ ನಾನು ಒಳಗೆ ಹೋಗಬೇಕಲ್ಲ, ಎಡಿಟಿಂಗ್ ಇನ್ನೊಂದು ಐದು ನಿಮಿಷ ಇದೆ, ಮುಗಿಸ್ಕೊಂಡು ಒಳಗೆ ಹೋದ್ರೆ ಆಯ್ತು ಅಂಥೇಳಿ ಇಲ್ಲಿ ಮತ್ತೆ ಇಲ್ಲೇ ಕೂತೆ ಮೆಟ್ಟಲ ಮೇಲೆ. ಅಷ್ಟರಲ್ಲಿ ಇಲ್ಲಿ ಹೆಬ್ಬಾವು ಬಂದುಬಿಡ್ತು ನೋಡಿ, ಸುಗಂಧಿ ಹೋಗ್ಬಿಟ್ಟವಲ್ಲ, ಇಲ್ಲಿ ಹೆಬ್ಬಾವು ಬಂದುಬಿಡ್ತು. ಅಯ್ಯೋ ದೇವ, ಹೆದರಿಕೆ ಆದರೆ ಎಂತ ಗೊತ್ತುಂಟು ಫಜೀತಿ. ಅಲ್ಲಿ ಯಾರೋ ಬಂದಿದ್ದಾರೆ, ನಿಮಗೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ್. ಈಗ ಎಲ್ಲ ಜನ ಬರ್ತಾಯಿದ್ದಾರೆ, ಯಾರ್ಯಾರು ನೋಡಿ. ಈಗ ನಾನಿಲ್ಲಿ ಪದಾರ್ಥ ಮಾಡಿದೆ. ಅನ್ನಕ್ಕೆ ಅದು ಸೂಪರಾಗಿ ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ ಇದು, ಮಸ್ತಾಗಿರುತ್ತೆ. ನಾನು ಫಸ್ಟ್ ಟೈಮ್ ಮಾಡಿರೋದು, ಹಾಗಾಗಿ ಇದರದ್ದು ಹಲ್ವ ಮಾಡ್ತೇವೆ ಗೊತ್ತಿತ್ತು, ಆದರೆ ಈ ಥರ ಪದಾರ್ಥ ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು. ಹಾಗೆ ಈಗ ನೋಡಿ, ಕಿಟಕಿ ಓಪನ್ ಮಾಡಿದೆ, ಗಾಳಿಗೆ ಯಾವ ಥರ ಇದು ಆಗುತ್ತೆ ಇಲ್ಲಿ ನಿಮಗೆ ತೋರಿಸ್ತೇನೆ ಹೇಗೆ ಬಂದಿದೆ ಪದಾರ್ಥ ಅಂಥೇಳಿ. ನೋಡಿ, ಇಲ್ಲಿ ಚೆನ್ನಾಗಿ ಬಂದಿದೆ, ಮಸ್ತಾಗಿ ಪದಾರ್ಥ ಅಂತೂ ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ನಾನು ಐವತ್ತು ಪರ್ಸೆಂಟ್ ಗೆಣಸನ್ನು ಇಲ್ಲಿ ಬೇಯಿಸಿದ್ದೀನಿ, ಜಾಸ್ತಿ ಬೇಯಿಸ್ಲಿಕ್ಕೆ ಹೋಗಿಲ್ಲ, ಅದಕ್ಕೆ ಪೀಸ್ ಪೀಸಾಗಿ ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ನಾನೀಗ ಏನು ಮಾಡ್ತೀನಿ ಅಂದರೆ ಇದನ್ನೀಗ ಮುಚ್ಚಳ ಮುಚ್ಚಿ ಹೀಗೆ ಬಿಟ್ಬಿಡ್ತೀನಿ. ಇದ್ರ ಮೇಗಿನ ಮುಚ್ಚಳ ಇಲ್ಲ, ದೊಡ್ಡದೇ ತೊಗೋಬೇಕು ಬೇರೆ, ಅದಾಗುತ್ತೆ ಅಂತ ಮಾಡಿದೆ, ಆಗಲಿಲ್ಲ, ದೊಡ್ಡ ತೊಗೋತೇನೆ. ಒಂದು ಈ ಥರ ಮುಚ್ಚಳ ಮುಚ್ಚಿ ಉಮ್ಗೊಳ್ಳಿಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ಅದನ್ನೀಗ ಒಂದು ಎರಡು ಮೂರು ನಿಮಿಷ ಆಮೇಲೆ ಸರ್ವ್ ಮಾಡಿ ತೋರಿಸ್ತೇನೆ. ಈಗ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಸ್ವಲ್ಪ ಅನ್ನ ಕೂಡ ಅಕ್ಕಿ ಹಾಕ್ತೇನೆ, ಸಾಂಬಾರು ಮಾಡಬೇಕು. ಹಾಗಾಗಿ ಇದಷ್ಟು ಅಕ್ಕಿ ಹಸನು ಮಾಡಿ ಇಟ್ಟಿರೋದು ಕ್ಲೀನ್ ಮಾಡಿ ತಂದಿದ್ದೇನೆ. ಹಾಗೆ ತೊಳೆದ್ಬಿಟ್ರೆ ಆಯ್ತು. ರೇಷನ್ ಅಕ್ಕಿ ಇರೋದು ಯಾವ ಅಕ್ಕಿ ಆದರೂ ಪರವಾಗಿಲ್ಲ, ನಾವಿಲ್ಲಿ ತೊಳಿಬೇಕಾಗುತ್ತೆ ಮೇನಾಗಿ ಚೆನ್ನಾಗಿ. ನೋಡಿ, ಇಲ್ಲಿ ಗೆಣಸು ಕುದಿಸಿರೋ ಪಾತ್ರೆ ಎಲ್ಲ ಇಟ್ಟಿದ್ದೀನಿ ನಾನು. ಏನು ಪಾತ್ರೆಗಳು ಇಲ್ಲ ಅನ್ನಲ್ಲ, ಇಡೀ ದಿನ ತೊಳಿತಾನೇ ಇರಬೇಕು. ಈ ಹೆಣ್ಮಕ್ಳ ಕೆಲಸ ಅಂತೂ ಮುಗಿಯಲ್ಲ ರೀ ಎಷ್ಟಾದ್ರೂ. ಈಗ ಇದನ್ನು ಕ್ಲೀನಾಗಿ ತೊಳೆದು ಬಿಡ್ತೇನೆ ನಾನು. ಅಕ್ಕಿ ತೊಳೆ ತೊಳೆದು ಅನ್ನಕ್ಕಿಡ್ತೇನೆ. ನೋಡಿ, ಇಲ್ಲಿ ಅನ್ನಕ್ಕಂತೂ ಇಟ್ಟೆ ಫ್ರೆಂಡ್ಸ. ಇಲ್ಲಿ ಚಿಲ್ಲಿ ಪೌಡರ್ ತಗೊಂಡಿದ್ದೆ ನಾನು ಆವಾಗಲೇ ಪದಾರ್ಥ ಮಾಡಲಿಕ್ಕೆ. ಹಾಗಾಗಿ ಈಗ ಇದು ಉಮ್ಗೊಂಡಿದೆ, ಸರ್ವ್ ಮಾಡಿ ತೋರಿಸ್ತೇನೆ. ಹೇಗೆ ನೋಡಿ ಉಗ ಹೋಗ್ತಾಯಿದೆ ಇನ್ನು, ಸರ್ವ್ ಮಾಡಿ ತೋರಿಸ್ತೇನೆ. ಮೊದಲಿಗೆ ಶ್ರೇಯಮ್ಮ ಓದುತ್ತಾ ಕೂತಿದ್ದಾಳೆ ಇಲ್ಲಿ ನೋಡಿ, ಇಲ್ಲಿ ಕೂತಿದ್ದಾಳೆ, ಏನೋ ಮಾಡ್ತಾ ಇದ್ದಾಳೆ ನೋಡಿ. ನಾನು ಅಕ್ಕಿ ತೊಗೊಂಡು ಹೋದ್ನಲ್ಲ ಆವಾಗಲೇ, ಅಕ್ಕಿ ಚೀಲ ಹಾಗೆ ಬಿಟ್ಟು ಹೋಗಿದ್ದೆ. ಈಗ ಟೈಮ್ ಆಗ್ತಾ ಬಂದಿದೆ ಮಧ್ಯಾಹ್ನದ ಊಟಕ್ಕೆ. ಯಜಮಾನ್ರು ಕೂಡ ಬರೋ ಟೈಮ್ ಆಗಿದೆ. ಅದಕ್ಕಾಗಿ ಈಗ ಅನ್ನ ಆಗಲಿ ಫ್ರೆಂಡ್ಸ, ನಾನು ಇದನ್ನು ಪದಾರ್ಥ ಈಗ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ನಾನು ಆವಾಗಲೇ ಗೆಣಸಿನ್ಕಾಯಿದು ಪದಾರ್ಥ ಮಾಡಿದ್ನಲ್ಲ ಫ್ರೆಂಡ್ಸ, ತುಂಬ ಚೆನ್ನಾಗಿದೆ, ಮಸ್ತಾಗಿದೆ. ಖಾಲಿ ಆಯಿತು ನೋಡಿ ಆಲ್ರೆಡಿ. ಯಜಮಾನ್ರು ಈಗ ಬಂದರು, ಹಾಗೆ ಊಟ ಮಾಡ್ತಾಯಿದ್ದಾರೆ. ಹೇಗಿದೆ ರೀ ಪದಾರ್ಥ? ಪದಾರ್ಥ ಹೇಗುಂಟು? ಚೆನ್ನಾಗುಂಟಾ ಪದಾರ್ಥ?
ಹಾಂ, ಚೆನ್ನಾಗಿ ಉಂಟಮ್ಮ, ತುಂಬ ಚೆನ್ನಾಗಿ ಉಂಟು, ಸೂಪರಾಗೈತೆ.
ಸೂಪರ್ ಆಗೈತಲ್ಲ ಅನ್ನಕ್ಕೆ ಸೈಡ್ ಡಿಶ್ ಆಗಿ.
ಹ್ಞೂ. ಹ್ಞೂ.
ಮೇಡಮರೇ ಹೇಗಿದೆ? ಸೂಪರ. ಅವ್ರ ಮೇಲೆ ಕೂತು ತಿನ್ನತ್ತಾರ ಫ್ರೆಂಡ್ಸ್. ಆಗಲೇ ಪ್ಲೇಟೇ ಹಾಕೊಂಡಷ್ಟು ತಿಂದಿದ್ಲು, ಈಗ ಅನ್ನದೊಟ್ಟಿಗೆ ತಿನ್ನತ್ತಾಳೆ ನೋಡಿ. ಇಲ್ಲಿ ನಾನು ಹಾಕ್ಕೊಂಡಿದ್ದೇನೆ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೂಪರಾಗಿದೆ. ಈಗ ಮಧ್ಯಾಹ್ನ ಊಟ ಮಾಡ್ತಾಯಿದ್ದೀವಿ. ಮತ್ತೆ ನೋಡಿ, ಇಲ್ಲಿ ಗೆಣಸಿನ್ಕಾಯಿ ತೊಳೆದ್ಬಿಟ್ಟು ನಾನು ಇಲ್ಲಿ ಕ್ಲೀನ್ ಮಾಡಿ ತೊಳೆದನ್ನು ಇಟ್ಕೊಂಡಿದ್ದೇನೆ. ಎಲ್ಲವನ್ನು ಇದಕ್ಕೆ ಹಾಕೋತೇನೆ ನೋಡಿ, ಒಂದು ಪಾತ್ರೆಗೆ ತೆಗೆದು. ಗೆಣಸಿನ್ಕಾಯಿ ಮಣ್ಣಿರ್ತಾವೆ, ತುಂಬ ಮಣ್ಣಿರ್ತಾವೆ, ತೊಳೆದು ಹಾಕಬೇಕಾಗತ್ತೆ ನಾವು. ನೋಡಿ, ನಾನು ಒಂದು ಏಳೆಂಟು ಸರ್ತಿ ತೊಳೆದಿದ್ದೆ, ಯಾಕಂದರೆ ತುಂಬ ಅಂದರೆ ತುಂಬ ಮಣ್ಣಿರುತ್ತೆ ಅದರೊಳಗಡೆ. ನೋಡಿ, ಈಗ ಎಷ್ಟು ಕ್ಲೀನಾಗಿ ಎಷ್ಟು ಇದು ಕಾಣ್ತಾ ಇದೆಯಲ್ಲ ನೋಡಿ. ಈಗ ಇದಕ್ಕೆ ನೀರು ಕೂಡ ಹಾಕ್ತಾ ಇದ್ದೀನಿ ನಾನು. ಇದಕ್ಕೆ ನೀರು ಸಾಕು ಇಷ್ಟು. ಇದನ್ನು ನಾನೀಗ ನೋಡಿ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಇದನ್ನೀಗ ಬೇಯಿಸ್ಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ಗ್ಯಾಸನ್ನು ಕೂಡ ಹಚ್ಕೋತಾ ಇದ್ದೀನಿ. ನಿಮಗೆ ಕಾಣಿಸ್ತಾ ಇಲ್ಲ ಅಂತ ಕಾಣಿಸುತ್ತೆ ಗ್ಯಾಸು. ಫ್ರೆಂಡ್ಸ್, ಇದನ್ನೀಗ ನಾನು ಮಿನಿಮಮ್ ಒಂದು ಹತ್ತು ನಿಮಿಷ ಸ್ಲೋ ಉರಿಯಲ್ಲಿ ಬೇಯಿಸ್ಕೋತೇನೆ. ತುಂಬ ನೈಸಾಗಿ ಬೇಯಬಾರ್ದು, ಮಿದುವಾಗಿ, ತುಂಬ ಗಟ್ಟಿನೂ ಇರಬಾರ್ದು, ಮೀಡಿಯಮ್ ಬೇಯ್ದರೆ ಸಾಕು ನಮಗೆ. ಒಂದು ಐವತ್ತು ಪರ್ಸೆಂಟೇಜ್ ಬೇಯ್ದರೆ ಸಾಕು. ಇದು ಬೇಯಲಿ. ಈಗ ಮಿನಿಮಮ್ ಎಂಟರಿಂದ ಹತ್ತು ನಿಮಿಷಗಳ ಕಾಲ ಕಾಲ ಸ್ಲೋ ಉರಿಯಲ್ಲಿ ಬೇಯಿಸ್ಕೋತೇನೆ. ನೋಡಿ, ಇಲ್ಲಿಗ ಫ್ರೆಂಡ್ಸ ಕುದ್ದಾವು ಗೆಣಸ ಸುಡ್ತಾವು. ಇಷ್ಟು ಇದಾದರೆ ಸಾಕು ನಮಗೆ. ನೋಡಿ, ಇಲ್ಲಿ ಚೆನ್ನಾಗಿ ಈಗ ಕುದ್ದಿದ್ದಾವೆ. ಇದನ್ನು ಸಿಪ್ಪೆ ತೆಗಿಬೇಕು, ನೀರೆಲ್ಲ ಬಸ್ಕೊಂಬರ್ತೇನೆ. ನೋಡಿ, ಇಲ್ಲಿ ಇದೆಲ್ಲ ಈಗ ನಾವು ಈ ಥರ ಸಿಪ್ಪೆ ತಕ್ಕೋಬೇಕಾಗತ್ತೆ. ಚೆನ್ನಾಗಿ ಈ ಥರ ಸಿಪ್ಪೆ ಬರ್ತವೆ, ಕುದ್ದಿರ್ತಾವಲ್ಲ. ಈಗ ಇದೆಲ್ಲ ಸಿಪ್ಪೆ ತೆಗೆದು ಎತ್ತಿ ಇಟ್ಕೋತೇನೆ ನಾನು. ನೋಡಿ, ಈ ಥರ ನಾನೀಗ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈ ಥರ ಗೆಣಸು ತೊಗೊಂಡು ನಮ್ಗೆ ಯಾವ ಸ್ಲೈಸಲ್ಲಿ ಬೇಕು ನೋಡಿ, ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ದೊಡ್ಡ ದೊಡ್ಡದಿದ್ದರೆ ಸ್ವಲ್ಪ ದೊಡ್ಡ ಪೀಸ್ ಕೂಡ ಮಾಡ್ಕೋಬೋದು ನೀವು. ನಿಮಗೆ ಯಾವ ಥರ ಪೀಸ್ ಬೇಕು ಆ ಥರ ಪೀಸ್ ಮಾಡ್ಕೊಳ್ಳಿ. ನಾನು ಈ ಥರ ಪೀಸ್ ಮಾಡಿ ಇಡ್ತಾಯಿದ್ದೀನಿ ಎಲ್ಲವನ್ನು. ನೋಡಿ, ಈ ಥರ ಈಗ ಕಟ್ ಮಾಡಿ ಎಲ್ಲ ಪೀಸ್ಗಳನ್ನು ಇಟ್ಕೊಂಡಿದ್ದೀನಿ ನಾನು. ಈಗ ಹೇಗೆ ಮಾಡೋದು ಅಂಥೇಳಿ ಪದಾರ್ಥ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಚಿಕ್ಕದು ಬಾಣಲಿ ಇಟ್ಟಿದ್ದೇನೆ. ಅದಕ್ಕೆ ನಾನು ಇಲ್ಲಿಗ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಒಂದು ಚೂರನ್ನ ಜಾಸ್ತಿ ಹಾಕ್ಕೊಳ್ಳಿ, ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಸಾಕು. ಇಲ್ಲಿ ಎಣ್ಣೆನ ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ ಸ್ವಲ್ಪ. ನೋಡಿ, ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದಿರೋದಕ್ಕೆ ನಾನಿಲ್ಲಿ ಸ್ವೀಟ ಪೊಟ್ಯಾಟೊ ಅಥವಾ ಗೆಣಸನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಇಲ್ಲಿಗ ಇದರೊಳಗಡೆ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ನಾವು ಫ್ರೈ ಮಾಡಬೇಕಾಗತ್ತೆ ಗೆಣಸನ್ನು.
ಈ ಥರ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಈಗ ಎಷ್ಟು ಚೆನ್ನಾಗಿ ಫ್ರೈ ಆಗಿದಾವೆ ಗೊತ್ತಾಗ್ತಿರ್ಬೋದು ನಿಮಗೆ. ಇದಕ್ಕೆ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ, ಈಗ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಸ್ವಲ್ಪ ಈ ಥರ ಪೀಸ್ಗಳನ್ನಾಗಿ ಮಾಡ್ಕೋಬೇಕಾಗತ್ತೆ. ಅದನ್ನು ಕೂಡ ನಾವು ಸ್ಲೋ ಉರಿಯಲ್ಲಿ ಫ್ರೈ ಮಾಡಬೇಕಾಗತ್ತೆ ಇದರೊಟ್ಟಿಗೆ ಈರುಳ್ಳಿ. ಹಾಗೆ ಒಂದು ಕಾಯಿ ಮೆಣಸನ್ನು ಈ ಥರ ಸೀಳಿ ಹಾಕಿದ್ದೀನಿ. ನಾವು ಫ್ರೈ ಮಾಡಬೇಕೀಗ ಸ್ಲೋ ಉರಿಯಲ್ಲೇ. ಸ್ವಲ್ಪ ಜಾಸ್ತಿ ಫ್ರೈ ಆಗೋದೇನು ಬೇಡ, ಸ್ವಲ್ಪ ಆದರೆ ಸಾಕು. ಈರುಳ್ಳಿ ಕಾಯಿ ಮೆಣಸು ಚೆನ್ನಾಗಿ ಬೇಕಾದರೆ ಇನ್ನೊಂಚೂರು ನೀವು ಎಣ್ಣೆ ಹಣ ಹಾಕೋಬೇಕು. ಹಾಕೊಳ್ಳೋದು ಅನಿಸಿದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಬಿಡಿ. ನಾನಿಲ್ಲಿ ಹಾಕ್ತಾ ಇಲ್ಲ. ನೋಡಿ, ಈಗ ಈರುಳ್ಳಿ ಕಾಯಿ ಮೆಣಸು ಚೆನ್ನಾಗಿ ಫ್ರೈ ಆದಮೇಲೆ ಕರಿಬೇವನ್ನ ಹಾಕ್ಕೊಳ್ಳಿ. ಕರಿಬೇವು ಹಾಕಿ ಒಂದು ಮೂವತ್ತು ಸೆಕೆಂಡ್ ಆದರೆ ಸಾಕು ನಮಗೆ, ಜಾಸ್ತಿ ಏನು ಬೇಡ. ನೋಡಿ, ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ, ಒಂದು ಚಿಟಿಕೆಯಷ್ಟು. ನೋಡಿ, ಇಲ್ಲಿ ಕಾಯಿ ಮೆಣಸು ಕೂಡ ಹಾಕಿದ್ದೀನಿ. ನೋಡ್ಕೊಂಡು ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ಆ್ಯಡ್ ಮಾಡ್ಲಿಕ್ಕೆ ಹೋಗಬೇಡಿ. ಚಿಲ್ಲಿ ಫ್ಲೇಕ್ಸ್ ಇದ್ದರೆ ಹಾಕ್ಕೊಳ್ಳಿ ನೀವು. ಚಿಲ್ಲಿ ಪೌಡರ್ ಇಲ್ಲ ಅನ್ನೋರು ಚಿಲ್ಲಿ ಫ್ಲೇಕ್ಸ್ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು, ಉಪ್ಪು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವೀಟು ಜಾಸ್ತಿ ಇರೋದ್ರಿಂದ ಉಪ್ಪಾಗಿಬಿಡುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಇದನ್ನೆಲ್ಲವನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಗೆಣಸು ಒಡೆದು ಬಿಡ್ತಾವು ಬೇಯಿಸಿರೋದ್ರಿಂದ. ನೀರದೇನು ಹಾಕ್ಲಿಕ್ಕೆ ಹೋಗಬೇಡಿ. ನಾವು ಅನ್ನ ಸಾಂಬಾರು ಎಲ್ಲ ಮಾಡಿರ್ತೀವಿ ನೋಡಿ, ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ ಇದು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಈಗ ಮಸ್ತ್ ಅಂದರೆ ಮಸ್ತಾಗಿ ಎಲ್ಲ ಮಿಕ್ಸ್ ಆಗಿದೆ, ತುಂಬ ಚೆನ್ನಾಗಿ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ. ಅನ್ನಕ್ಕೆ ಅದು ಸೂಪರ್ ಸೈಡ್ ಡಿಶ್ಶು. ಮತ್ತು ಹಾಗೆ ಟೀ ಕಾಫಿ ಒಟ್ಟಿಗೂ ತಿನ್ನಲಿಕ್ಕೆ ಇದು ಚೆನ್ನಾಗಿದೆ ಸೈಡ್ ಡಿಶ್ ಆಗಿ. ಈಗ ಸರ್ವ್ ಮಾಡಿ ತೋರಿಸ್ತೇನೆ. ಇಲ್ಲಿ ಅನ್ನ ಸಾಂಬಾರು ಇಟ್ಟಿದ್ದೀನಿ ಸೈಡ್ ಡಿಶ್ ಆಗಿ. ನಾವು ಆವಾಗಲೇ ಪದಾರ್ಥ ಮಾಡಿದ್ದೀವಲ್ವ, ತುಂಬ ಚೆನ್ನಾಗಿರುತ್ತೆ ಇದು ಸೈಡ್ ಡಿಶ್. ನೋಡಿ, ಈ ಥರ ಅನ್ನ ಅನ್ನದೊಟ್ಟಿಗೆ ಸೂಪರಾಗಿರುತ್ತೆ. ನಾನು ಅನ್ನ ಸಾಂಬಾರು ಕೂಡ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ. ನಾವು ಗೆಣಸಿನ ಹೋಳಿಗೆ ಮಾಡೋದಲ್ಲ, ಗೆಣಸಿನ ಚಿಪ್ಸ್ ಮಾಡೋದಲ್ಲ, ಈ ಥರ ಸಿಂಪಲ್ಲಾಗಿ ಉಸುಳಿ ಆದರೂ ಅಂದ್ಕೊಳ್ಳಿ, ಪದಾರ್ಥ ಆದರೂ ಅಂದ್ಕೊಳ್ಳಿ, ತುಂಬ ಚೆನ್ನಾಗಿದೆ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ.